ಗೋಲ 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 ಗುಮ್ಮಟ, ಆಮೇಲೆ ಹತ್ತಿ ನೋಡ್ರಿ ಎಷ್ಟು ಅದ್ಭುತ. ನಮಸ್ಕಾರ ರೀ ಎಲ್ಲಾರ್ಗೂ, ಹೆಂಗದಿರಿ ಎಲ್ಲಾರು? ನಾ ನಿಮ್ಗ ಇವತ್ತೊಂದ ಮಸ್ತ್ ಅಂತ ಪ್ಲೇಸ್ ತೋರ್ಸಾಕತ್ತೇನಿ. ಅದ್ ಯಾವ್ದಂದ್ರ ಒಂದ್ ಸತಿ ಹೋದ್ರ ಏಳ್ ಸತಿ ಕೇಳ್ತೈತತ್ತ. ಅದ ನೋಡ್ರಿ ಬಿಜಾಪುರ ಒಳಗಿಂದ ಗೋಳಗುಮ್ಮಟ. ಬರ್ರಿ ಹಂಗಾರ ನೋಡುನು. ವಾವ್, ಎಂಟ್ರೆನ್ಸ್ ಅಂತೂ ಸೂಪರ್. ಇವೆಲ್ಲ ಆಗಿನ ಕಾಲದಾಗಿನ ರಾಜರು ಯುದ್ಧ ಮಾಡಾಕ್ ಬಳಸುವಂತ ತೋಪ್ಗೊಳ್ರಿ ಇವ. ಇದ್ರೊಳಗ ಮದ್ದಿನ ಗುಂಡ್ಗೊಳ್ ಇಟ್ಟ ಹಾರಿಸಿ ಶತ್ರುಗಳನ್ನ ಸಾಯಿಸ್ತಿದ್ರು. Wow, so nice. ಇದ ನೋಡ್ರಿ ಆದಿಲ್ ಶಾಹಿ ಸಮಾಧಿ. ಈ ಗೋಳಗುಮ್ಮಟ ಕಟ್ಸಿದೋರು ಇವ್ರ ನೋಡ್ರಿ. ಇನ್ನ ಇಲ್ಲಿಂದ ಮ್ಯಾಲ್ ಗುಮ್ಟ ಹತ್ತಿ ಮಸ್ತ್ ಮಜಾ ಮಾಡೋಣ ಬರ್ರಿ. ಸಪ್ಪರೆ ಅಂತೂ ಮ್ಯಾಗ ಹತ್ ಬನ್ನಿ. ಇಲ್ಲೇ ರೀ ಒಂದ್ ಸತಿ ಹೋದ್ರ ಏಳ್ ಸತಿ ಕೇಳ್ತೈತ್ರಿ. ಅದ್ ಹೆಂಗ್ ಕೇಳಿಸ್ತೈತ್ ನೋಡೋಣ ಬರ್ರಿ. ಹೆಂಗೈತ್ರಿ ನಮ್ ಬಿಜಾಪುರ್ ಗೋಳಗುಮ್ಮಟ? ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹಂಗ ಒಂದ್ಸತಿ ಬಂದ್ ಇಲ್ಲಿ ವಿಸಿಟ್ ಕೊಡ್ರಿ. You bye.
ಗೋಲ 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 ಗುಮ್ಮಟ, ಆಮೇಲೆ ಹತ್ತಿ ನೋಡ್ರಿ ಎಷ್ಟು ಅದ್ಭುತ.
ಹಾಂ ಹಾಂ ಮಾಡು. ಸರಿ. ಐ.